ಹಾಯ್ ಗೈಸ್, ದ್ವಿತೀಯ P U C English grammar question number ಮೂವತ್ತು ಲೆಟರ್ ರೈಟಿಂಗ್. ಲೆಟರ್ ರೈಟಿಂಗ್ನಲ್ಲಿ ನಾವು ಹೇಗೆ ಬರಿಬೇಕು ಮತ್ತು ನಮಗೆ ಐದು ಅಂಕ ಬರಬೇಕು ಆ ರೀತಿಯಲ್ಲಿ. ಓಕೆ, ಈಸಿ ಫಾರ್ಮೇಟ್ ಇದೆ ಸ್ನೇಹಿತರೆ. ಆರಾಮಾಗಿ ನೀವು ಈ ಒಂದು ಕ್ವಶನ್ ನಂಬರ್ ಮೂವತ್ತಿನಲ್ಲಿ ಲೆಟರ್ ರೈಟಿಂಗ್ನಲ್ಲಿ ನೀವು ಐದು ಅಂಕವನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ವಾರ್ಷಿಕ ಪರೀಕ್ಷೆಯಲ್ಲಿ ಹೇಗೆ ಬರಿಬೇಕು, ನಿಯಮಗಳದಾವೆ ಲೆಟರ್ ರೈಟಿಂಗ್ನಲ್ಲಿ ಬರೆಯುವಾಗ. ಸೊ ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ. ಸೊ ಇದುವರೆಗೆ ನಮ್ಮ Education Kannada ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ. ನಾನು already M C Q question ಮೇಲೆ ವಿಡಿಯೋ ಮಾಡಿದ್ದೇನೆ ಒಂದು. ಆ ಒಂದೇ ವಿಡಿಯೋ ನೋಡ್ಕೊಂಡು ಹೋದರೆ ಸಾಕು, ನಿಮ್ಮದು match the following questions cover ಆಗುತ್ತೆ ಮತ್ತು ಅದೇ ರೀತಿ ನಿಮ್ಮದು ಹತ್ತು M C Q question cover ಆಗುತ್ತೆ ಮತ್ತು ಮ್ಯಾಚ್ the following question ಐದು ಕವರ್ ಆಗುತ್ತೆ. ಅಲ್ಲಿ ಟೋಟಲ್ ಆಗಿ ನಿಮ್ಗೆ ಏನಿದಿಲ್ಲ ಹದಿನೈದು ಮಾರ್ಕ್ಸ್ ಬರುತ್ತೆ. ಸೊ ನೋಡ್ಕೊಳ್ಳಿ ಎಲ್ಲ ವಿದ್ಯಾರ್ಥಿಗಳು ಹೋಗಿ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಆಯಿತಾ? ಇಲ್ಲಿ ನೋಡಿ, Write a letter of application in response to the following advertising which appeared in Deccan Herald. ನಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವ ಒಂದು ನ್ಯೂಸ್ ಪೇಪರ್ ಕೊಟ್ಟಿದ್ದಾನೆ ಅಂತ ನೋಡ್ಕೋಬೇಕು, ಆಯಿತಾ? ವಾರ್ಷಿಕ ಪರೀಕ್ಷೆಯಲ್ಲಿ ಯಾವ ಒಂದು ನ್ಯೂಸ್ ಪೇಪರ್ ಕೊಟ್ಟಿದ್ದಾನೆ ಅಂತ ನೋಡ್ಕೋಬೇಕು. ಡೇಟ್ ಏನು ಕೊಟ್ಟಿದ್ದಾನೆ ಅಂತ ನೋಡ್ಕೋಬೇಕು. ಇಲ್ಲಿ date September two thousand twenty two ಅಂತ ಡೇಟ್ ಕೊಟ್ಟಿದ್ದಾನೆ, ಆಯಿತಾ? ಇಲ್ಲಿ ವಾಂಟೆಡ್ ಕೆಳಗಡೆ ಏನು ಕೊಟ್ಟಿದ್ದಾನೆ ಅಂತ ನೋಡ್ಕೋಬೇಕು. ಇಲ್ಲಿ ಏನು ಏನು ಕೊಟ್ಟಿದ್ದಾನೆ ಇವಾಗ? ಆಫೀಸ್ ಅಸಿಸ್ಟೆಂಟ್ ಕೊಟ್ಟಿದ್ದಾನೆ. ಇಲ್ಲಿ ಕ್ವಾಲಿಫಿಕೇಶನ್ ಏನು ಕೊಟ್ಟಿದ್ದಾನೆ? ಇಲ್ಲಿ second P U C second P U C pass, computer knowledge must ಅಂತ ಕೊಟ್ಟಿದ್ದಾನೆ. ಅದೇ ರೀತಿ ಅಪ್ಲೈ ವಿದಿನ್ ಫಿಫ್ಟೀನ್ ಡೇಸ್, ಆಯಿತಾ? ಫಿಫ್ಟೀನ್ ಡೇಸ್ ಒಳಗೆ ಅಪ್ಲೈ ಮಾಡಬೇಕು ಅಂತ ಅವಧಿ ಕೊಟ್ಟಿದ್ದಾರೆ. The manager, Pushpa Industries, Mysuru Road, Mandya ಅಂತ ಕೊಟ್ಟಿದ್ದಾರೆ. Five seven one four zero three ಅಂತ ಈ ರೀತಿ ಪಿನ್ ಕೋಡ್ ಕೊಟ್ಟಿದ್ದಾರೆ. ನಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ what ever ಯಾವುದೇ ಒಂದು ಪ್ರಶ್ನೆ ಕೇಳಿ ಸುಲಭವಾಗಿ ನಾವು ಈ ಒಂದು ಪ್ರಶ್ನೆಯಲ್ಲಿ ಐದು ಅಂಕವನ್ನು ಪಡೆದುಕೊಳ್ಳಬಹುದು. ಬಹಳ ಸಿಂಪಲ್ ಇದೆ ಸ್ನೇಹಿತರೆ. ನಮಗೆ ವಾಂಟೆಡ್ ಕೆಳಗಡೆ ಏನಾದರೂ ಕೊಡಲಿ, ಫಾರ್ಮೇಟ್ ಇದೆ. ಆ ಫಾರ್ಮೇಟ್ ನೀವು ಬೈಹಾರ್ಟ್ ಮಾಡಿದರೆ ಸಾಕು. ಒಂದೆರಡು ಸಲ ನೀವು ಬರೆದು ತೆಗೆದರೆ ನಿಮಗೆ ಡೆಫಿನೆಟ್ಲಿ ಈ ಒಂದು ಲೆಟರ್ ರೈಟಿಂಗ್ನಲ್ಲಿ ಏನಿಲ್ಲ ಐದು ಅಂಕ ಬಂದೇ ಬರುತ್ತೆ. ಮತ್ತು ಒಂದೆರಡು ಬಾರಿ ನೀವು ಬರೆದು ತೆಗೆದುಬಿಟ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಲೆಟರ್ ರೈಟಿಂಗ್ ಹೆಂಗೆ ಬರೀಬೇಕು, ಹೆಂಗಿಲ್ಲ ಅಂತ, ಆಯ್ತಾ? ನಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ವಾಂಟೆಡ್ ಕೆಳಗಡೆ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಅಂದರೆ ಈ ಒಂದು ಪೋಸ್ಟ್ಗೆ ಇವಾಗ ನಾವು ಅಪ್ಲಿಕೇಶನ್ ಹಾಕಬೇಕು. ಏನಾಗಿರಬೇಕು? ಪಿ ಯು ಸಿ ಅರ್ಹತೆ ಆಗಿರಬೇಕು, ಕಂಪ್ಯೂಟರ್ ಮತ್ತು ನಾಲೆಜ್ ಇರಬೇಕಂತ ಹೇಳಿದ್ದಾರೆ. ಯಾವ ಒಂದು ಅಡ್ರೆಸ್ಗೆ, ಆಯಿತಾ? ಈ ಒಂದು ಅಡ್ರೆಸ್ಗೆ ನಾವು ಅಪ್ಲೈ ಕಳಿಸ್ಬೇಕು. ವಿದಿನ್ ಏನು ಅಪ್ಲೈ ವಿದಿನ್ ಏನಂದಿದ್ದಾರೆ ಇಲ್ಲಿ? ಫಿಫ್ಟೀನ್ ಡೇಸ್ ಅಂದಿದ್ದಾರೆ, ಆಯಿತಾ? ಇಲ್ಲಿ ಒಂದು ಡೇಟ್ ಕೊಟ್ಟಿದ್ದಾರೆ ನಮಗೆ, ಆಯಿತಾ? ಇಲ್ಲಿ ಡೇಟ್ ಏನು ಕೊಟ್ಟಿರ್ತಲ್ಲ, ಡೇಟ್ ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ ಇಲ್ಲಿ ಬರೆಯುವಾಗ. ಇಲ್ಲಿ ನೋಡಿ, ಇವಾಗ ನಾವು ಆನ್ಸರ್ ಮಾಡೋಕ್ಕಿಂತ ನೋಡಿ ಮುಂಚೆ ಏನು ಏನು ನ್ಯೂಸ್ ಪೇಪರ್ ಕೊಟ್ಟಿದ್ದಾರೆ ನೋಡ್ಕೋಬೇಕು, ಯಾವ ಡೇಟ್ ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು, ವಾಂಟೆಡ್ ಕೆಳಗಡೆ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು ಮತ್ತು ನಮಗೆ ಇಲ್ಲಿ ಕ್ವಾಲಿಫಿಕೇಶನ್ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ನಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಒಂದೊಂದು ಬಾರಿ ಏನು ಮಾಡ್ತಾನೆ, ಏನು ಗ್ರ್ಯಾಜುಯೇಷನ್ ಅಂತ ಕೊಟ್ಬಿಡ್ತಾನೆ. ಅಂದರೆ ಗ್ರ್ಯಾಜುಯೇಷನ್ ಕೊಡ್ಬೋದು, ಇಲ್ಲಾಂದರೆ ನಿಮಗೆ ಬಿ ಎ ಕೊಡ್ಬೋದು, ಬಿ ಕಾಮ್ ಕೊಡ್ಬೋದು, ಡೈರೆಕ್ಟ್ಲಿ ನಿಮ್ಮದು ಒಂದು ಸ್ಟ್ರೀಮ್ ಕೋರ್ಸ್ ಕೊಡ್ಬೋದು, ಇಲ್ಲಾಂದರೆ ಎನಿ ಡಿಗ್ರಿ ಅಂತ ಕೊಟ್ಬಿಡೋದು. ಎನಿ ಡಿಗ್ರಿ ಅಂತ ಕೊಟ್ಬಿಟ್ರೆ ನಾವೇನು ಮಾಡ್ಕೋಬೇಕು? ಯಾವುದಾದ್ರೂ ಒಂದು ಡಿಗ್ರಿ ತೆಗೆದುಕೊಳ್ಳಬೇಕಾಗುತ್ತೆ. ಇಲ್ಲಿ ಇವಾಗ second P U C ಅಂದಿದ್ದಾನೆ ಆಫೀಸ್ ಅಸಿಸ್ಟೆಂಟ್ಗೆ. ಫಾರ್ ಎಕ್ಸಾಂಪಲ್, ಇವಾಗ ನಿಮಗೆ ಯಾವುದೇ ಒಂದು ಪ್ರಶ್ನೆಗೆ ಇಲ್ಲಿ ಮೇಲ್ಗಡೆ ಯಾವುದೇ ಒಂದು ವಾಂಟೆಡ್ ಕೆಳಗಡೆ ಕೊಟ್ಟಿರ್ತಾನಪ್ಪ, ಅದಕ್ಕೆ ಒಂದು ಎನಿ ಡಿಗ್ರಿ ಅಂತ ಕೊಡ್ಬೋದು. ಎನಿ ಡಿಗ್ರಿ ಅಂತ ಕೊಟ್ಟರು ಕೂಡ ಏನಿಲ್ಲ, ಏನು ಎಲ್ಲಿ ಚೇಂಜಸ್ ಮಾಡ್ಕೋಬೇಕಂತ ಹೇಳ್ತೀನಿ. ಏನೂ ಇಲ್ಲ ಸ್ನೇಹಿತರೆ, ಬಹಳ ಈಸಿ ಇದೆ ಈ ಒಂದು ಓಕೆ ಲೆಟರ್ ರೈಟಿಂಗ್ನಲ್ಲಿ ನೀವು ಆರಾಮಾಗಿ ಐದು ಅಂಕವನ್ನು ಪಡೆದುಕೊಳ್ಳಬಹುದು. ಆಯಿತಾ? ಇಲ್ಲಿ ನೋಡಿ, ಈ ರೀತಿ ನಮಗೆ ಪ್ರಶ್ನೆ ಕೊಟ್ಟ ತಕ್ಷಣ ಆನ್ಸರ್ ನಾವು ಏನು ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, ಆನ್ಸರ್ ಏನಿದೆಯಲ್ಲ ಇಲ್ಲಿ ಎಕ್ಸ್ ಎಕ್ಸ್ ಅಂತ ಬರಿಬೇಕು ಕಂಪಲ್ಸರಿ. ಆಯಿತಾ? ನೇಮ್ ಅಂತ ಹಾಕಬಾರ್ದು, ಎಕ್ಸ್ ಎಕ್ಸ್ ಎಕ್ಸ್. ನೋಡಿ, ಕೆಲವೊಂದು ವಿದ್ಯಾರ್ಥಿಗಳು ನೇಮ್ ಅಂತ ಹಾಕ್ತಾರೆ, ಇಲ್ಲಿ ನೇಮ್ ಅಂತ ಹಾಕಬಾರ್ದು, ತಪ್ಪದು. ಆಯ್ತಾ? ಎಕ್ಸ್ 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 ಅಂತ ಹಾಕಬೇಕು. ಯಾವುದೇ ಒಂದು ಪ್ರಶ್ನೆ ಕೇಳಿ, ಆಯಿತಾ? ನೇಮ್ನಲ್ಲಿ ಏನಿದೆಯಲ್ಲ ಎಕ್ಸ್ ಎಕ್ಸ್ ಅಂತ ಬರುತ್ತೆ, ನೇಮ್ ಅಂತ ಮೆನ್ಷನ್ ಮಾಡಬಾರ್ದು ಅಷ್ಟೇ. ವೈ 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 ಅಡ್ರೆಸ್ ಅಂತ ಹಾಕಿ ಮೆನ್ಷನ್ ಮಾಡಬಾರ್ದು. ಅವ್ರು ಏನು ಕೊಟ್ಟಿದ್ದಾರೆ ಇಲ್ಲಿ ಕೆಳಗಡೆ ಏನು ಕೊಟ್ಟಿದ್ದಾರೆ, write a X X for name ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ. Okay, write a Y Y for address ಅಂತ ಕೊಟ್ಟಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ, ನೋಟ್. ಆಯಿತಾ? ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ. ಇಲ್ಲಿ ಏನು ಕೊಟ್ಟಿದ್ದಾರೆ ಅವರು, write a X X for name, okay, Y I for address ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ. ನೀವು ಏನಿದಿಲ್ಲ ನೇಮ್ ಹಾಕುವ ಅವಶ್ಯಕತೆ ಇಲ್ಲ, ನಿಮ್ಮದು ನಿಮ್ಮದು ನೇಮ್ ಹಾಕುವ ಅವಶ್ಯಕತೆ ಇಲ್ಲ. ಮತ್ತು ಈ ರೀತಿ ಸ್ಪೆಲ್ಲಿಂಗ್ ಹಾಕಿ, ಯಾವ ರೀತಿ ಈ ರೀತಿ ನೇಮ್ ಅಂತ ಹಾಕಿ ಈ ರೀತಿ ಬರಿಬಾರ್ದು, ಅಡ್ರೆಸ್ ಅಂತ ಹಾಕಿ ಈ ರೀತಿ ಬರಿ, ಮಾರ್ಕ್ಸ್ ಕಟ್ ಮಾಡ್ತಾರೆ, ಈ ರೀತಿ ಹಾಕಲೇಬಾರ್ದು. ಓನ್ಲಿ ಏನು ಹಾಕಬೇಕು, X X X Y Y Y ಅಂತ ಹಾಕಬೇಕು ಅಷ್ಟೇ. ಇವಾಗ ಡೇಟ್ ಎಷ್ಟು ಕೊಟ್ಟಿದ್ದಾರೆ ನಮಗೆ ಇಲ್ಲಿ, third September two thousand twenty two ಅಂತ ಇಲ್ಲಿ ನಮಗೆ ಡೇಟ್ ಕೊಟ್ಟಿದ್ದಾರೆ. ಈ ಡೇಟ್ ಏನು ಕೊಟ್ಟಿದ್ದಾರಲ್ಲ, ನಾವು ಇವಾಗ ಇಲ್ಲಿ ನಮಗೆ ಇಲ್ಲಿ ಡೇಟ್ ಕೊಟ್ಟಿದ್ದಾರೆ ಮೂರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡು ಅಂತ ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ಏನು ಡೇಟ್ ಕೊಟ್ಟಿದ್ದಾರಲ್ಲ ಈ ರೀತಿ ಡೇಟ್ ಅಂತ ಹಾಕಿ ಬರಿಬಾರ್ದು. ಓಕೆ, ಈ ರೀತಿ ಡೇಟ್ ಅಂತ ಹಾಕಿ ಬರೆಯಬಾರದು, ಅದು ತಪ್ಪು ಎಲ್ಲ. ಆಯಿತಾ? ಇವಾಗ ನೋಡಿ ಇಲ್ಲಿ ಡೇಟ್ ಕೊಟ್ಟಿದ್ದಾರೆ, ಇಲ್ಲಿ third September two thousand twenty two ಅಂತ ಕೊಟ್ಟಿದ್ದಾರೆ. ಸೊ ಇವಾಗ ನಾವೇನು ಮಾಡ್ಕೋಬೇಕು, ಆರು ಸೆಪ್ಟೆಂಬರ್, ಓಕೆ, ಆರು ಯಾಕೆ ಸರ್ ಅಂತ ಇವಾಗ ನೀವು ಕೇಳ್ತೀರ ನನಗೆ, ಯಾಕೆಂದರೆ ಇವಾಗ ಈ ಒಂದು ಡೇಟ್ಗೆ ಅವರು ಪ್ರಕಟಣೆ ಮಾಡಿದ್ದಾರೆ, ನಾವು ಈ ಒಂದು ಡೇಟ್ಗೆ ಅಪ್ಲೈ ಮಾಡ್ತಾ ಇದ್ದೀವಿ ಅಂತ ಅಷ್ಟೇ. ಆಯಿತಾ? ನಾವು ಒಂದು ನಾಲ್ಕು ದಿನ ಮುಂದೆ ಡೇಟ್ ಹಾಕಬೇಕು ಅಷ್ಟೇ. ಇವಾಗ ವಾಂಟೆಡ್ ಕೆಳಗಡೆ ಏನು ಕೊಟ್ಟಿದ್ದಾರೆ ನೋಡ್ಕೋಬೇಕು, ಆಫೀಸ್ ಅಸಿಸ್ಟೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಕ್ವಾಲಿಫಿಕೇಷನ್ನಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಏನೇ ಡಿಗ್ರಿ ಕೊಟ್ಟರೆ ಏನು ಚೇಂಜಸ್ ಮಾಡ್ಕೋಬೇಕು, ಏನೇನೆಲ್ಲ ಇಲ್ಲೆಲ್ಲ ಹೇಳುತ್ತೇನೆ. Don't worry, within fifteen days ಅಂತ ಹೇಳಿದ್ದಾರೆ. ಓಕೆ, ಇಲ್ಲಿ ಇದು ಆದ ನಂತರ ಆಯಿತಾ, ಇಲ್ಲಿ ನೇಮ್ ಮತ್ತು ಅಡ್ರೆಸ್ ಅಂದರೆ X X X Y Y Y, okay, date ಆದ ನಂತರ ಇವಾಗ ಏನು ಬರಿಬೇಕಂದ್ರೆ ಇಲ್ಲಿ ನಮಗೆ ಏನು ಕೊಟ್ಟಿದ್ದಾನೆ, ಅಪ್ಲೈ ವಿದಿನ್ ಫಿಫ್ಟೀನ್ ಡೇಸ್ ಅಂತ ಇಲ್ಲಿ the manager Pushpa industry Mysuru road Mandya ಅಂತ ಕೊಟ್ಟಿದ್ದಾನಲ್ಲ, five seven one four zero three ಅಂತ ಏನು ಕೊಟ್ಟಿದ್ದಾನಲ್ಲ, ಇದು ಏನು ಬರಿಬೇಕಂದ್ರೆ ಇಲ್ಲಿ ಅಪ್ಲೈ ಟು ಅಂತ ಹಾಕಿ ಬರಿಬಾರ್ದು. ಹೆಂಗೆ ಇಲ್ಲಿ ಇದೆ ನೋಡಿ, ಹಿಂಗೆ ಅಪ್ಲೈ ಟು ಅಂತ ಹಾಕಿ ಬರೆಯುವಂತಿಲ್ಲ. ಆಯಿತಾ? ಇಲ್ಲಿ ನೋಡಿ ಏನಂತ ಬರೀಬೇಕು ಡೈರೆಕ್ಟಾಗಿ, ಇಲ್ಲಿ ಏನು ಕೊಟ್ಟಿದ್ದಾರೆ, the manager Pushpa industry Mysuru road mice Mandya ಅಂತ ಏನು ಕೊಟ್ಟಿದ್ದಾರಲ್ಲ, ಡೈರೆಕ್ಟಾಗಿ ಇಲ್ಲಿ ಬರೀಬೇಕು. The manager, okay, the manager Pushpa, okay, the manager Pushpa. ನೋಡಿ, ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಡೆಫಿನೆಟ್ಲಿ ಐದು ಅಂಕವನ್ನು ಪಡೆದುಕೊಳ್ಳಬಹುದು, ಅಷ್ಟು ಈಸಿ ಇದೆ. Okay, industry Mysuru, okay, Mysuru road Mandya ಮಂಡ್ಯ ಏನು five seven one four zero, yes five seven one four zero three ಅಂತ ಈ ರೀತಿ ನಮಗೆ ಏನು ಕೊಟ್ಟಿದ್ದಾನಲ್ಲ ಅದೇ ರೀತಿಯಲ್ಲಿ ನಾವು ಇಲ್ಲಿ ಬರೆದುಕೊಂಡಿದ್ವಿ, ಆಯಿತಾ? ಇಲ್ಲಿ ಏನು ಅಂದಿರ್ತಾನೆ ಸ್ನೇಹಿತರೆ, write a X X for name ಅಂದಿದ್ದಾನೆ, ಆಯಿತಾ? ಫಾರ್ ನೇಮ್ ಫಾರ್ ಏನು ಅಡ್ರೆಸ್ ಅದು, okay, X X for name, ಅದೇ ರೀತಿ ವೈ ಎಫ್ ಫಾರ್ ಅಡ್ರೆಸ್ ಅಂತ ಅವನೇ ಕೊಟ್ಬಿಟ್ಟಿದ್ದಾನೆ ನೋಟ್ನಲ್ಲಿ, ನೆನಪಿನಲ್ಲಿ ಇಟ್ಕೊಳ್ಳಿ, ಆಯಿತಾ? ಈ ಒಂದು ವಿಡಿಯೋ ಮಾಡಿದ್ದೆ ನಾನು, ಅದು ಕಾರಣಾಂತರಗಳಿಂದ ಕಟ್ ಆಯಿತು. ಸೊ ಎಲ್ಲ ಬರೆದಿದ್ದೆ. ಸೊ ಅದಕ್ಕೆ ಇಲ್ಲಿ ಇಲ್ಲಿ ನೋಡಿ, write a note on X X for name, okay, Y F for address ಅಂತ, ಆಯಿತಾ? ಈ ರೀತಿಯಲ್ಲಿ ಈ ಒಂದು ಪ್ರಶ್ನೆಗೆ ನಾವು ಅಟೆಂಡ್ ಮಾಡಬೇಕಾಗುತ್ತೆ. Okay, X X Y Y, okay, date ಅಂತ ಹಾಕಬೇಕು. ಓಕೆ, ಮ್ಯಾನೇಜರ್ ಇಲ್ಲಿ ಏನು ಟೂ ಅಂತ ಕೊಟ್ಟಿರ್ತಲ್ಲ, ಆ ಟೂ ಒಳಗೆ ಏನು ಕೊಟ್ಟಿರ್ತಲ್ಲ ಇಲ್ಲಿ ಬರಿಬೇಕು. ನಿಮ್ಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಏನು ಟೂ ಅಂತ ಕೊಟ್ಟಿರ್ತಲ್ಲ ಅದಕ್ಕೆ ಟೂ ಅಂತ ಹಾಕಿ ಬರಿಬಾರ್ದು ಅಷ್ಟೇ, ಅಪ್ಲೈ ಟು ಅಂತ ಹಾಕಿ ಬರಿಬಾರ್ದು. ಇಲ್ಲಿ ಡೈರೆಕ್ಟಾಗಿ ಏನು ಕೊಟ್ಟಿದ್ದಾರೆ ಅದೇ ಬರಿಬೇಕು ಇಲ್ಲಿ, ಆಯಿತಾ? ಡೇಟ್ ಏನಿದೆಲ್ಲ ಚೇಂಜಸ್ ಮಾಡ್ಕೋಬೇಕು, ಮೂ ನಾಲ್ಕು ದಿನ ಮುಂದೆ ಡೇಟ್ ಹಾಕೋಬೇಕು ಅಷ್ಟೇ. ಇವಾಗ ಇದೆಲ್ಲ ಆದ ನಂತರ ನಾವು ಏನು ಮಾಡ್ಕೋಬೇಕಂದ್ರೆ ಈ ಲೈನ್ ಏನಿದೆಯಲ್ಲ ಈ ಲೈನ್ ಬಿಟ್ಟು ಎರಡನೇ ಲೈನಲ್ಲಿ ಏನಿದೆಯಲ್ಲ ಇಲ್ಲಿ ಸರ್ ಇಲ್ಲಾಂದರೆ ಮೇಡಮ್, ಏಕೆಂದರೆ ಸರ್ ಇದ್ದರೆ ಸರ್, ಮೇಡಮ್ ಇದ್ದರೆ ಮೇಡಮ್, ಮುಂದಿನ ಪರ್ಸನ್, ಆಯಿತಾ? ಈ ಒಂದು ಲೈನ್ ಬಿಟ್ಟು ಏನಿದೆಯಲ್ಲ ಈ ಒಂದು ಲೈನಲ್ಲಿ ಮತ್ತೆ ಏನು ಮಾಡ್ಕೋಬೇಕು, ಇಲ್ಲಿ ಸಬ್ಜೆಕ್ಟ್ ಅಂತ ಬರಿಬೇಕು, ಸಬ್ಜೆಕ್ಟ್, ಆಯಿತಾ? ಈ ಒಂದು ಲೈನಲ್ಲಿ ನಾವು ಇಲ್ಲಿ ಸರ್ ಅವರು ಮೇಡಮ್ ಬರೆದ ನಂತರ ಈ ಒಂದು ಲೈನ್ ಇಲ್ಲ, ಈ ಒಂದು ಲೈನ್ ಬಿಟ್ಟು, ಆಯಿತಾ, ಇಲ್ಲಿ ನೋಡಿ ಸಬ್ಜೆಕ್ಟ್ ಅಂತ ಬರಿಬೇಕು. ಸಬ್ಜೆಕ್ಟ್ನಲ್ಲಿ ಏನು ಬರಿಬೇಕು, ಸಬ್ಜೆಕ್ಟ್ಗೆ ಈ ರೀತಿ ಹಾಕಿದರೆ ನಡೆಯುತ್ತೆ, ಇದೇ ರೀತಿ ಹಾಕಬೇಕು ಸಬ್ಜೆಕ್ಟ್ಗೆ, ಆಯಿತಾ? ಸಬ್ಜೆಕ್ಟ್ನಲ್ಲಿ ಏನು ಬರಿಬೇಕಂದ್ರೆ ಇಲ್ಲಿ ಏನು ಕೊಟ್ಟಿದ್ದಾರೆ ನಮಗೆ ಇವಾಗ, application for the post of, ಯಾವ ಒಂದು ಪೋಸ್ಟಿಗೆ ನಾವು ಅಪ್ಲೈ ಮಾಡ್ತಾ ಇದ್ದೀವಿ, ಆಫೀಸ್ ಅಸಿಸ್ಟೆಂಟ್ ಏನಂತ ಬರೀಬೇಕು ಇಷ್ಟೇ ನೋಡಿ ಸಿಂಪಲ್ ಸ್ನೇಹಿತರೆ. ಇಲ್ಲಿ ನಾನು ನಿಮಗೆ ಹೇಳ್ತೀನಿ ಏನಂತ, application, okay, application for the application for the post of, ಇಲ್ಲಿ ಈ ರೀತಿ ನಾನು ಓಕೆ ಲೈನ್ ಅಂಡರ್ಲೈನ್ ಮಾಡ್ತೀನಿ. ಯಾಕೆಂದರೆ ನೀವು ಇಲ್ಲಿ ಅಷ್ಟೇ ಫಿಲಪ್ ಮಾಡಬೇಕು. ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವುದೇ ಒಂದು ಕೊಡಲಿ, ಆಫೀಸ್ ಅಸಿಸ್ಟೆಂಟ್ ಕೊಡಬಹುದು, ಸೇಲ್ಸ್ ಮ್ಯಾನೇಜರ್ ಕೊಡಬಹುದು, ಓಕೆ, ಯಾವುದೇ ಒಂದು ಕೇಳಿ, ಬ್ರ್ಯಾಂಚ್ ಮ್ಯಾನೇಜರ್ ಕೇಳಬಹುದು, ಇಲ್ಲಾಂದರೆ ಲೈಬ್ರರಿಕೆಂಟ್ ಮ್ಯಾನೇಜರ್ ಕೇಳ್ಬೋದು, ಯಾವುದೇ ಒಂದು ಕೇಳಿ, ಆಯಿತಾ? ಟೀಚರ್ಸ್ ಕೇಳಬಹುದು, ಯಾವುದೇ ಒಂದು ಕೇಳಿ. ಇಲ್ಲಿ ಏನು ಕೊಟ್ಟಿರ್ತಾರಲ್ಲ ಇಲ್ಲಿ ಓನ್ಲಿ ಫಿಲಪ್ ಮಾಡೋದು ಅಷ್ಟೇ ನಿಮ್ಮದು ಕೆಲಸ, ಆಯಿತಾ? ಇದೊಂದು ಫಾರ್ಮೆಟ್ ಹಾಕ್ಕೊಡ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಸಬ್ಜೆಕ್ಟ್ನಲ್ಲಿ ಏನು ಬರಬೇಕು, ನೀವು ಈ ರೀತಿ ಅಂಡರ್ಲೈನ್ ಮಾಡಬಾರ್ದು ವಾರ್ಷಿಕ ಪರೀಕ್ಷೆಯಲ್ಲಿ, ನೀವು ಡೈರೆಕ್ಟಾಗಿ ಬರೀಬೇಕು. ಏನಂತ ಸಬ್ಜೆಕ್ಟ್ ಅಂತ ಹಾಕಬೇಕು, application for the post of, ಯಾವ ಒಂದು ಪೋಸ್ಟಿಗೆ ಅಪ್ಲೈ ಮಾಡ್ತೀವಿ ನಾವು ಇವಾಗ ಆಫೀಸ್ ಅಸಿಸ್ಟೆಂಟ್ ಅಂತ ಇಲ್ಲಿ ನಮಗೆ ವಾಂಟೆಡ್ ಕೆಳಗಡೆ ಕೊಟ್ಟಿದ್ದಾರೆ. ಇವಾಗ ಆಫೀಸ್ ಅಸಿಸ್ಟೆಂಟ್ ಅಂತ ಬರೀರಿ, ಓಕೆ, ಆಫೀಸ್ ಅಸಿಸ್ಟೆಂಟ್, ಆಯಿತಾ? ಆಫೀಸ್ ಅಸಿಸ್ಟೆಂಟ್ ಬರೆದ ನಂತರ, ಆಯಿತಾ, ಇವಾಗ ಈ ಒಂದು ಲೈನ್ ಕೆಳಗಡೆನೆ ಮತ್ತೆ ಈ ಸಬ್ಜೆಕ್ಟ್ ಕೆಳಗಡೆ ಏನು ಬರುತ್ತೆ, ರೆಫರೆನ್ಸ್, ಓಕೆ, ರೆಫರೆನ್ಸ್ ಅಂತ ಬರುತ್ತೆ. ಈ ರೆಫರೆನ್ಸ್ ಒಳಗೆ ಏನು ಬರೀಬೇಕು? ಇಲ್ಲಿ ನೋಡಿ, ಇನ್ ರೆಫರೆನ್ಸ್ ಒಳಗೆ ಅಂದರೆ ಇವರ ಅಡ್ವರ್ಟೈಸ್ಮೆಂಟ್ ಅಂದರೆ ಇವರ ಜಾಹೀರಾತು. ಓಕೆ, your advertisement ಅಂತ ಬರೀಬೇಕು ಸ್ನೇಹಿತರೆ. ಯಾಕೆಂದರೆ ಇವರ ಜಾಹೀರಾತಿನಲ್ಲಿ ಈ ಒಂದು ನ್ಯೂಸ್ ಪೇಪರ್ ಮತ್ತು ಈ ಒಂದು ದಿನಾಂಕಕ್ಕೆ ಪ್ರಕಟಣೆ ಮಾಡಿದ್ದಾರೆ ಅವರು. Okay, your advertisement, okay, your advertisement ಆಯಿತಾ, your advertisement in the, ಹೌದು, ಇನ್ the ಅಂತ ಏನಿದೆಯಲ್ಲ ಇಲ್ಲಿ, your advertisement in the, ಇಲ್ಲಿ ಡ್ಯಾಶ್ ಏನು ಕೊಟ್ಟಿದ್ದಾನಲ್ಲ, ಇಲ್ಲಿ ಏನು ನೀವು ಬರಿಬೇಕಂದ್ರೆ ಡೆಕ್ಕನ್ ಹೆರಾಲ್ಡ್. ನಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವ ಒಂದು ನ್ಯೂಸ್ ಪೇಪರ್ ಕೊಟ್ಟಿದ್ದಾನೆ ನೋಡ್ಕೋಬೇಕು. ಯಾವುದು ಕೊಟ್ಟಿದ್ದಾನೆ ಇವಾಗ? ಡೆಕ್ಕನ್ ಹೆರಾಲ್ಡ್ ಕೊಟ್ಟಿದ್ದಾನೆ, ಇಲ್ಲಿ ಬರಿಬೇಕು ಡೆಕ್ಕನ್, ಓಕೆ, ಹೆರಾಲ್ಡ್ ಆಯಿತಾ, Deccan Herald and okay and date ಏನು ಕೊಟ್ಟಿದ್ದಾನೆ ಇಲ್ಲಿ, ಅದೇ ಡೇಟ್ ಬರೀರಿ, third September two thousand twenty two. ಇಲ್ಲಿ ನೋಡಿ, ಥರ್ಡ್ ಸೆಪ್ಟೆಂಬರ್, ಅದಕ್ಕೆ ಶಾರ್ಟ್ಕಟ್ ಆಗಿ ಬರೀಬಾರ್ದು, third September two thousand twenty two ಆಯಿತಾ. ಇಷ್ಟು ಬರೆದ ನಂತರ ಏನಿದಿಲ್ಲ ನಮ್ಮದು ಕಂಪ್ಲೀಟ್ ಆಯಿತು ಇಷ್ಟು. ಇವಾಗ ಇನ್ ರಿಸ್ಪಾನ್ಸ್ ಮಾಡಬೇಕು ಇವಾಗ ಆಯಿತಾ. ಇನ್ ರಿಸ್ಪಾನ್ಸ್ ಮಾಡಬೇಕು, ಏನಂತ ರಿಸ್ಪಾನ್ಸ್ ಮಾಡಬೇಕು? ಇಲ್ಲಿ ನೋಡಿ, ಇಲ್ಲಿ ಈ ಲೈನ್ ಏನಿದಿಲ್ಲ, ಈ ಲೈನ್ ಕೆಳಗಡೆನೇ ಇರಬೇಕು, ಈ ಸಬ್ಜೆಕ್ಟ್ ರೆಫರೆನ್ಸ್ ಕೆಳಗಡೆನೇ ಇರಬೇಕು. ಏನಂತ? In response, okay, in response, okay, in response to your advertising, your advertising, okay, your advertising mention, okay, mention, mentioned above, okay, mentioned above, I am, okay, I am applying, okay, I am applying, okay, I am applying for the, ಯಾವುದು, I am applying for the post of, ಇಲ್ಲಿ ನೋಡಿ, I am applying for the post of ಅಂತ ಇಲ್ಲಿ ಡ್ಯಾಶ್ ಕೊಟ್ಟಿದ್ದಾನೆ. ಯಾವುದು? ಆಫೀಸ್ ಅಸಿಸ್ಟೆಂಟ್. ವಾಂಟೆಡ್ ಕೆಳಗಡೆ ಏನು ಕೊಟ್ಟಿದ್ದಾರೆ ಅದೇ ಆಫೀಸ್, ಓಕೆ, ಆಫೀಸ್ ಅಸಿಸ್ಟೆಂಟ್, ಅರ್ಥ ಆಯ್ತಾ? ಆಫೀಸ್ ಅಸಿಸ್ಟೆಂಟ್ಗೆ ನಾನು ಇನ್ ರೆಸ್ಪಾನ್ಸ್ ಮಾಡ್ತಾ ಇದ್ದೇನೆ ಅಂದರೆ ನೋಡಿ, in response to your advertisement, okay, ನಾನು ಏನಿದಿಲ್ಲ ಇನ್ ರೆಸ್ಪಾನ್ಸ್ ಮಾಡ್ತಾ ಇದ್ದೇನೆ ನಿಮ್ಮ ಜಾಹೀರಾತನ್ನು ನೋಡಿ, okay, mentioned above I am applying for the post office, ಯಾವುದು ಆಫೀಸ್ ಅಸಿಸ್ಟೆಂಟ್ ಅಂತ ಇಷ್ಟೇ ಬರೀಬೇಕು ಆಯಿತಾ. ಇವಾಗ ನೋಡಿ, ಇದಾದ ನಂತರ ಏನಿದಿಲ್ಲ ಕೆಳಗಡೆ ಪ್ಯಾರಾಗ್ರಾಫ್ ಮಾಡಿ, ಮತ್ತೆ ಈ ರೀತಿ ಪ್ಯಾರಾಗ್ರಾಫ್ ಮಾಡಿ, I have, okay, I have pass, I have passed. ನಮಗೆ ಇವಾಗ ಇಲ್ಲಿ ಗ್ರ್ಯಾಜುಯೇಷನ್ ಅಂತೂ ಕೊಟ್ಟಿಲ್ಲ, ನಮಗೆ ಪಿ ಯು ಸಿ ಅಷ್ಟೇ ಕೊಟ್ಟಿದ್ದಾರೆ. ನಾವು ಏನು ಬರೀಬೇಕು ಇವಾಗ? ಪಿ ಯು ಸಿ ಕ್ವಾಲಿಫಿಕೇಷನ್ ನಾವು ತೆಗೆದುಕೊಳ್ಳಬೇಕು ಆಯಿತಾ. ನಮ್ಮದು ಪಿ ಯು ಸಿ ಆಗಿದೆ. ಓಕೆ, ಕ್ವಾಲಿಫಿಕೇಷನಲ್ಲಿ ಏನು ಬರೀಬೇಕು ನಾವು? ಇಲ್ಲಿ ಪಿ ಯು ಸಿ ಬರೀಬೇಕು. ಏನಂತ? Second P U C pass ಅಂತ ಕೊಟ್ಟಿದ್ದಾರೆ. ಒಂದು ವೇಳೆ ಅವರು ಗ್ರ್ಯಾಜುಯೇಷನ್ ಅಂತ ಕೊಟ್ಟರೆ, ಇವಾಗ ಎನಿ ಗ್ರ್ಯಾಜುಯೇಷನ್ ಅಂತ ಕೊಟ್ಟರೆ ನಾವು ಯಾವುದಾದ್ರೂ ಒಂದು ಬಿ ಎ, ಬಿ ಕಾಮು ಯಾವುದಾದ್ರೂ ಒಂದು ನಾವು ತೆಗೆದುಕೊಳ್ಳಬೇಕಾಗುತ್ತೆ. ಬಿ ಎಸ್ ಸಿ ಆಗಿರ್ಬೋದು, ಯಾವುದಾದ್ರೂ ಒಂದು. Second P U C ಇಲ್ಲಿ ಕಂಪ್ಯೂಟರ್ ನಾಲೆಜ್ ಮಸ್ಟ್ ಅಂತ ಕೊಟ್ಟಿದ್ದಾನೆ, ಇಲ್ಲಿ ಸೆಕೆಂಡ್ ಪಿ ಯು ಸಿ ಕೊಟ್ಟಿದ್ದಾನೆ. ನಾವು ಏನಿದಿಲ್ಲ ಅಲ್ಲಿ second P U C, okay, second P U C with first class. ಅದೇ ಒಂದು ವೇಳೆ ಗ್ರ್ಯಾಜುಯೇಷನ್ ಕೊಟ್ಟಿದ್ರೆ, ಆಯಿತಾ, ಇಲ್ಲಿ ನೋಡಿ ಈ ರೀತಿ ಈ ರೀತಿ ನಾನು ಅಂಡರ್ಲೈನ್ ಮಾಡ್ತೀನಿ, ಯಾಕೆಂದರೆ ಅಲ್ಲಿ ನೀವು ಫಿಲಪ್ ಮಾಡೋದು ಅಷ್ಟೇ. ಇದು ಒಂದು ಫಾರ್ಮೇಟ್ ಹಾಕ್ಕೊಡ್ತಾ ಇದ್ದೀನಿ ನಾನು ನಿಮಗೆ, ಆಯಿತಾ. ಇಲ್ಲಿ ಏನು ಫಿಲಪ್ ಮಾಡಬೇಕು, ಒಂದು ವೇಳೆ ನಿಮಗೆ ಗ್ರ್ಯಾಜುಯೇಷನ್ ಅಂತ ಕೊಟ್ಟರೆ ಯಾವುದಾದ್ರೂ ಒಂದು ಇಲ್ಲಿ ಗ್ರ್ಯಾಜುಯೇಷನ್ ನೀವು ಹಾಕಬೇಕು. Okay, I have passed B S C with first class, I have pass B A with first class, okay, I have passed B Com with first class, ಈ ರೀತಿಯಲ್ಲಿ ಬರೀಬೇಕು. ಇಲ್ಲಿ ಮತ್ತೇನು ಬರೀಬೇಕು, I have, okay, ಈ ರೀತಿ ಬರೀರಿ, I have, okay, I have fluency in, okay, I have fluency in ಅಂದರೆ ನನಗೆ ಮಾತನಾಡಲಿಕ್ಕೆ ಕನ್ನಡ ಬರುತ್ತೆ, ಆಯಿತಾ, ಅದೇ ರೀತಿ ಇಂಗ್ಲೀಷ್ ಬರುತ್ತೆ, ಅದೇ ರೀತಿ ಹಿಂದಿ ಬರುತ್ತೆ, ಆಯಿತಾ, ಹಿಂದಿ ಬರುತ್ತೆ ಅಂತ ಇಲ್ಲಿ ಬರೀಬೇಕಾಗಿರುತ್ತೆ. ಬರಿಬೇಕು ಕಂಪಲ್ಸರಿ. ಇಲ್ಲಿ ಏನು ಕೊಟ್ಟಿದ್ದೀನಿ ನಾವೆಲ್ಲ ಬರೀಬೇಕು. ಈ ರೀತಿ ಏನು ಅಂಡರ್ಲೈನ್ ಕೊಟ್ಟಿದ್ದೀನಲ್ಲ ಅಲ್ಲಿ ಏನೇನು ತುಂಬಬೇಕಂತ ಹೇಳಿದ್ದೀನಿ, ಆಯಿತಾ. ವಾಂಟೆಡ್ ಕೆಳಗಡೆ ಇಲ್ಲಿ ಆಫೀಸ್ ಅಸಿಸ್ಟೆಂಟ್ಗೆ ನಾವು ಅಪ್ಲೈ ಮಾಡ್ತಾ ಇದ್ದೇವೆ, ಇಲ್ಲಿ ತುಂಬಬೇಕು. ನಮಗೆ ಕ್ವಾಲಿಫಿಕೇಷನ್ ಯಾವ್ದು ಕೊಟ್ಟಿರ್ತಾನೆ ಆ ಕ್ವಾಲಿಫಿಕೇಷನ್ ನೋಡಿ ಇಲ್ಲಿ ತುಂಬಬೇಕು, ಅಷ್ಟೇ ಅಷ್ಟೇ ಮಾಡ್ಕೋಬೇಕು ನಾವು. ಇದೊಂದು ಬರ್ಕೊಂಡು ಬಿಡ್ರಿ ನೀವು, ಫಾರ್ಮೇಟ್ ಗೊತ್ತಾಗ್ಬಿಡುತ್ತೆ ನಿಮಗೆ. I have fluency in Kannada, English, Hindi ಅಂತ, ಆಯಿತಾ. ಇದು ಬರೆದ ನಂತರ ಏನಿದಿಲ್ಲ, ಕಂಪ್ಯೂಟರ್ ನಾಲೆಜ್ ಮಸ್ಟ್ ಇರಬೇಕು, ಅವೆಲ್ಲ ಕೊಟ್ಟಿರ್ತಾನೆ ಇಲ್ಲಿ. ಓಕೆ, ಮತ್ತು ಎಕ್ಸ್ಪೀರಿಯನ್ಸ್ ಕೊಟ್ಟಿರ್ತಾನೆ ಒಂದು ಬಾರಿ, ಆಯಿತಾ. ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಎಕ್ಸ್ಪೀರಿಯನ್ಸ್ ಕೊಟ್ಟರು ಕೂಡ ಇಲ್ಲಿ ಬರೀಬೇಕಾಗುತ್ತೆ ನಾವು. ಓಕೆ, ಇವಾಗ ನೋಡಿ, I have continue ಬರೀರಿ, I have good knowledge computer, okay, I have good knowledge of computer. ನೋಡಿ, ಗುಡ್ ನಾಲೆಜ್ ಅಂದಿದ್ದಾರೆ, I have good knowledge of computer ಅಂತ ಬರೀಬೇಕು. ಅಂದರೆ ಎಕ್ಸೆಲ್ ಅಂತ ಆ್ಯಡ್ ಮಾಡಿರಿ, ಇಲ್ಲಾಂದರೆ ವರ್ಡ್ ಬರುತ್ತೆ, ಆಯಿತಾ, ಇಲ್ಲಾಂದರೆ ಎಮ್ ಎಕ್ಸ್ ಆಫೀಸ್ ಬರುತ್ತೆ ಅಂತ, ಆಯಿತಾ, ಎಮ್ ಎಕ್ಸ್ ಆಫೀಸ್ ಈ ರೀತಿ ಆ್ಯಡ್ ಮಾಡಿರಿ. ಆದರೆ ನೀವು, ಆಯಿತಾ, ನನಗೆ ನಾಲೆಜ್ ಆಫ್ ಕಂಪ್ಯೂಟರ್ ಎಕ್ಸೆಲ್ ಬರುತ್ತೆ, ವರ್ಡ್ ಬರುತ್ತೆ, ಎಮ್ ಎಕ್ಸ್ ಆಫೀಸ್ ಬರುತ್ತೆ, I have good knowledge of computer ಅಂತ ಬರೀರಿ, ಆಯಿತಾ. ಇದು ಬರೆದ ನಂತರ ನೀವೇನು ಬರೀಬೇಕು ಇವಾಗ, ಆಲ್ಸೋ ಇಂಗ್ಲೀಷ್ ಟೈಪಿಂಗ್ ಕೂಡ ಬರೀರಿ, ಆಲ್ಸೋ ಇಂಗ್ಲೀಷ್ ಟೈಪಿಂಗ್ ಅಂತ ಬರೀರಿ, ಆಯಿತಾ. ಇಷ್ಟು ಬರೆದ ನಂತರ ಸ್ನೇಹಿತರೆ ನೀವೇನು ಬರಿಬೇಕು ಇವಾಗ, ಇವಾಗ ಇಷ್ಟು ಬರೆದ ನಂತರ ಇಲ್ಲಿ ಪ್ಯಾರಾಗ್ರಾಫ್ ಮಾಡಿ. ಓಕೆ, I would like, ನೋಡಿ, I would like to, okay, I would like to join your, okay, esteemed, okay, ಅಥವಾ esteemed organisation, okay, esteemed organisation, okay, esteemed organisation in my two year, okay, in my two year experience. ಹೀಗೆ ಬರೀರಿ ನೀವು, ಆಯಿತಾ, ಹೀಗೆ ಬರೀರಿ, in my two year experience ಅಂತ. ನಿಮಗೆ ಒಂದು ಬಾರಿ ಎಕ್ಸ್ಪೀರಿಯನ್ಸ್ ಅಂತ ಕೊಟ್ಟಿರ್ತಾನೆ ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ, ಎಕ್ಸ್ಪೀರಿಯನ್ಸ್ ಅಂತ ಕೊಟ್ಟಿರ್ತಾನಲ್ಲ, ನೀವು ಎಷ್ಟು ಎಕ್ಸ್ಪೀರಿಯನ್ಸ್ ಕೊಟ್ಟಿರ್ತಾರಲ್ಲ ಅದು ಎಕ್ಸ್ಪೀರಿಯನ್ಸ್ ಇಲ್ಲಿ ಬರೀರಿ. ಆದರೆ ಆಯಿತಾ, ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಬರೀರಿ. Of Okay, experience of ನನಗೆ ಈ ಒಂದು ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿದೆ. Okay, I was known, okay, I was known for the discipline. Okay, I was known for the discipline. ಅದೇ ರೀತಿ and commitment. Okay, and commitment towards, okay, towards my work ಅಂತ ಬರಿಬೇಕು. ಓಕೆ, ಈ ರೀತಿ ಬರೆದ ನಂತರ ಇಲ್ಲಿ ಪ್ಯಾರಾಗ್ರಾಫ್ ಮಾಡಿ, ಮತ್ತೆ ಪ್ಯಾರಾಗ್ರಾಫ್ ಮಾಡಿ ಏನು ಬರಬೇಕು? The detail, the detailed information, okay, the detail informations about me, okay, about it me is, about it me is given, given in this resume. Okay, resume ಹಾಕಬೇಕು, in this resume. Okay, attach, okay, attached with, attached with this letter ಅಂತ ಆಯಿತಾ. ಈ ರೀತಿ ಬರಿಬೇಕಾಗಿರುತ್ತೆ. ಇದೆಲ್ಲ ಬೈಹಾರ್ಟ್ ಮಾಡಬೇಕು ನೋಡಿ, ಇಷ್ಟು ಆರಾಮಾಗಿ ಬೈಹಾರ್ಟ್ ಮಾಡ್ಬೋದು ಸ್ನೇಹಿತರೆ. ಏನ್ರಿ I have pass with, okay, ಯಾವ್ದಾದ್ರು ಒಂದು ಕ್ವಾಲಿಫಿಕೇಷನ್ ಕೊಟ್ಟಿರ್ತಾನೆ, ಕ್ವಾಲಿಫಿಕೇಷನ್ ಫಿಲಪ್ ಮಾಡ್ಕೊಳ್ಳಿ. Okay, I have fluency in Kannada, English, Hindi, ಇದೆಲ್ಲ ಕಂಪಲ್ಸರಿ ಬರೀಬೇಕು ನೀವು. Okay, I have good knowledge of computer, beside ಅಂತ ಬರೀರಿ. Okay, Max M S Excel ಬರುತ್ತೆ, ಹಿಂಗೆಲ್ಲ ಬರೀರಿ. I would like to you join your esteemed organisation, ಆಯಿತಾ. ನಿಮ್ಮ ಈ ಒಂದು ಸಂಸ್ಥೆ ಒಳಗೆ ನಾನು, ಆಮ್, ಬರಲಿಕ್ಕೆ ಇಷ್ಟಪಡ್ತೇನೆ ಈ ರೀತಿ. In my two year experience, ನನ್ನ ಎರಡು ವರ್ಷ ಎಕ್ಸ್ಪೀರಿಯನ್ಸ್ನಲ್ಲಿ ನಾನು ಸರ್ವಿಸ್ನಲ್ಲಿ I was known the for my discipline. Okay, ನನ್ನ ಶಿಸ್ತು ಮತ್ತು ಮಾತಿಗೆ ಕೊಟ್ಟಂತಹ ಕೆಲಸ ಎಲ್ಲ ಮಾಡ್ತೇನೆ ಅಂತ ಈ ರೀತಿ ಬರಬೇಕು. The, the detailed, ಆಯಿತಾ. ಈ ರೀತಿ ಎಲ್ಲ ಬರೆದ ನಂತರ the detail information about me ಮತ್ತು ಇನ್ನೂ ಹೆಚ್ಚು, okay, detail information about me ಏನಿಲ್ಲ given in this resume, okay, in this resume ಅಂತ ಇಲ್ಲಿ ಅಟ್ಯಾಚ್ಡ್ ಅಂತ ಬರೀಬೇಕು. I hope ಇಲ್ಲಿ ಬರೀಬೇಕು ಏನಂತ, I hope ಮತ್ತೆ ಪ್ಯಾರಾಗ್ರಾಫ್ ಮಾಡಿ, I hope you will, I hope you will consider, okay, I hope you will consider my application ಅಂತ ಬರೀಬೇಕು. Okay, application, okay, application and, and call, call me for, okay, call me for the interview, call me for the interview. I assure, okay, I assuming ಅಥವಾ I assure you, you that, you that shall, okay, survive, survive with, okay, survive with utmost, utmost and, okay, okay, sincerity, sincerity and sincerity and integrity, ಓಕೆ, ಸಿನ್ಸಿರಿಟಿ ಆ್ಯಂಡ್ ಇಂಟಗ್ರಿಟಿ ಅಂತ ಹಾಕಿ ಇಲ್ಲಿ thank you ಅಂತ ಬರಿಬೇಕು. ಓಕೆ, thank you ಅಂತ ಬರೀದು ಇಲ್ಲಿ ಯುವರ್ ಇಲ್ಲಿ your faithfully your faithfully ಇಲ್ಲಿ ಏನಿದಿಲ್ಲ, ಇಲ್ಲಿ ಎಕ್ಸ್ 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 ಅಂತ ಹಾಕ್ರಿ, ಆಯಿತಾ? ಈ ರೀತಿ ಹಾಕ್ಬೇಕು ನೋಡ್ರಿ, ಈ ರೀತಿ ಬರೀಬೇಕು ನೋಡ್ರಿ. ಲೆಟರ್ ರೈಟಿಂಗ್ ಇನ್ನೂ ಇದೆ, ರೆಸ್ಯೂಮೆ ಹಾಕಬೇಕು. ಆ ರೆಸ್ಯೂಮೆಲ್ಲಿಗೆ ಏನು ಬರುತ್ತೆ ಇಲ್ಲಿ ಹೇಳ್ತೀನಿ. ಓಕೆ, ಇಷ್ಟು ಬರೆದ ನಂತರ ಏನಿದಿಲ್ಲ, ಇಷ್ಟು ಬರೆದ ನಂತರ ರೆಸ್ಯೂಮೆ ಹಾಕಬೇಕು. ಆ ರೆಸ್ಯೂಮೆ ಒಳಗೆ ಏನು ಬರುತ್ತೆ ಇವಾಗ ನೋಡೋಣ ಸ್ನೇಹಿತರೆ. ಇದು thank you your faithfully ಅಂತ ಏನಿದೆಯಲ್ಲ, ಇದು X X Y Y date ಏನು ಬರ್ದಿಲ್ಲ ನಾವು ಎಲ್ಲ, ಆಯಿತಾ? ಅದರ ಕೆಳಗಡೆನೇ ಇರಬೇಕು ಅದು ನೋಡಿ, ಸಬ್ಜೆಕ್ಟ್ ರೆಫರೆನ್ಸ್, ಆಯಿತಾ? ಅದರ ಕೆಳಗಡೆ ಈ ಕಡೆ ಲಾಸ್ಟ್ ಈ ಕಡೆ ಬರುತ್ತೆ thank you, ಆಯಿತಾ? Thank you ಈ ಕಡೆ ಬರುತ್ತೆ, thank you your faithfully X X X ಅಂತ ಬ್ರಾಕೆಟ್ನಲ್ಲಿ ಬರೀರಿ. ಏನೂ ಹಾಕಕ್ಕೆ ಹೋಗ್ಬೇಡ್ರಿ, ಎಕ್ಸ್ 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 ಹೆಂಗಿದೆ ಹಾಗೆ ಬರೀರಿ. ಇವಾಗ ರೆಸ್ಯೂಮೆ ಹಾಕಬೇಕು ಸ್ನೇಹಿತರೆ, ಬನ್ನಿ ರೆಸ್ಯೂಮೆ ನೋಡೋಣ ಹೆಂಗೆ ಹಾಕ್ಬೇಕಂತ. ನೋಡಿ, ಇವಾಗ ರೆಸ್ಯೂಮೆ ಹಾಕಬೇಕು. ರೆಸ್ಯೂಮೆ ಅಂತ ಹಾಕ್ರಿ ಹೆಡ್ಲೈನ್. ಓಕೆ, ರೆಸ್ಯೂಮೆ ಹಾಕಿದ ತಕ್ಷಣ ರೆಸ್ಯೂಮೆ ಒಳಗೆ ಏನು ಬರುತ್ತೆ, ಮೊದಲಿಗೆ ನೇಮ್ ಬರುತ್ತೆ, ಆಯಿತಾ? ನೇಮ್ ಏನಿದಿಲ್ಲ ಎಕ್ಸ್ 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 ಅಂತ ಹಾಕ್ರಿ. ಅದೇ ರೀತಿ ಫಾದರ್ ನೇಮ್ ಹಾಕ್ರಿ. ಓಕೆ, ಫಾದರ್ ನೇಮ್ ಎಕ್ಸಾಂಪಲ್ ಏನಾದರೂ ಫಾದರ್ ನೇಮ್ ಹಾಕ್ರಿ. ಇಲ್ಲಿ ಫಾದರ್ ನೇಮ್ ಹಾಕಬೇಕಾಗುತ್ತೆ ನಿಮ್ಮದು, ಇಲ್ಲಾಂದರೆ ಎಕ್ಸ್ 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 ಅಂತ ಹಾಕ್ರಿ, ಆಯಿತಾ? ಡೇಟ್ ಆಫ್ ಬರ್ತ್ ಹಾಕ್ರಿ ನಿಮ್ಮದು. Okay, date of birth for example ಯಾವುದಾದ್ರೂ ಒಂದು ಡೇಟ್ ಆಫ್ ಬರ್ತ್ ಹಾಕ್ರಿ ನಿಮ್ಮದು, ಆಯಿತಾ? ಅದೇ ರೀತಿ ಜನರಲ್, ಓಕೆ, ಮೇಲ್ ಇದ್ದರೆ ಮೇಲ್, ಓಕೆ, ಫಿಮೇಲ್ ಇದ್ದರೆ ಫಿಮೇಲ್ ಹಾಕ್ರಿ. ಅದೇ ರೀತಿ ನ್ಯಾಷನಾಲಿಟಿ ಅಂತ ಬರುತ್ತೆ. ಓಕೆ, ನ್ಯಾಷನಾಲಿಟಿ ಇಂಡಿಯನ್. ಅದೇ ರೀತಿ knowledge of, okay, knowledge of languages ಅಂತ ಬರಿಬೇಕು ಸ್ನೇಹಿತರೆ. ನಾಲೆಜ್ ಆಫ್ ಲ್ಯಾಂಗ್ವೇಜಸ್ ಅಂದರೆ ನಮಗೆ ಯಾವ್ಯಾವ ಲ್ಯಾಂಗ್ವೇಜ್ಗಳು ಬರುತ್ತೆ ಅಂತ ಇಲ್ಲಿ ಬರೀಬೇಕು. ಓಕೆ, ನಾಲೆಜ್ ಆಫ್ ಲ್ಯಾಂಗ್ವೇಜಸ್ ನನಗೇನೇನು ಬರುತ್ತೆ, ಕನ್ನಡ, ಹಿಂದಿ, ಇಂಗ್ಲೀಷ್ ಇಲ್ಲಿ ಬರೀಬೇಕು, ಆಯಿತಾ? ಅಲ್ಲಿ ಏನೇನು ಬರ್ತೀರಾ ಅದೇ ಇಲ್ಲಿ ಬರೀಬೇಕು. ಇವಾಗ ಕ್ವಾಲಿಫಿಕೇಷನ್ ಅಂತ ಹಾಕಬೇಕು. ಓಕೆ, ಕ್ವಾಲಿಫಿಕೇಷನ್ ಕ್ವಾಲಿಫಿಕೇಷನ್ ಹಾಕಿದ ನಂತರ ಒಂದು ಕೋರ್ಸ್ ಅಂತ ಬರೀಬೇಕು. ಏನಂತ? ಕೋರ್ಸ್ ಟೇಬಲ್, ಆಯಿತಾ? ಒಂದು ಕೋರ್ಸ್ ಕಾಲಮ್. ಅದೇ ರೀತಿ ಇನ್ನೊಂದು ಬೋರ್ಡ್ ಆರ್ ಯೂನಿವರ್ಸಿಟಿ, ನೋಡಿ ಬೋರ್ಡ್ ಆರ್ ಯೂನಿವರ್ಸಿಟಿ, ಆಯಿತಾ? ಅದೇ ರೀತಿ ಪರ್ಸೆಂಟೇಜ್, ಅದೇ ರೀತಿ ಇಯರ್, ಆಯಿತಾ? ಈ ಒಂದು ಕಾಲಮ್ ಹಾಕಿದ ನಂತರ ಏನಿದಿಲ್ಲ, ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಚಲೋವಾಗಿ ಕಾಲಮ್ ಹಾಕೋರಿ, ಆಯಿತಾ? ಪೆನ್ನಿಂದ ಹಾಕೋರಿ ನಡೀತೆ. ಈ ರೀತಿ ಟೇಬಲ್ ಹಾಕಿದ ನಂತರ, ಆಯಿತಾ? ಇವಾಗ ನಾವು ವಾರ್ಷಿಕ ಪರೀಕ್ಷೆಯಲ್ಲಿ ನೋಡಿ ಈ ಈ ರೀತಿ ಟೇಬಲ್ ಹಾಕಿದ ನಂತರ ಇಲ್ಲಿ ನಾವು ಯಾವ ಒಂದು ತೆಗೆದುಕೊಂಡಿದ್ದೇವೆ, ಪಿ ಯು ಸಿ ತೆಗೆದುಕೊಂಡಿದ್ದೀವಲ್ಲ, ಸೊ ಅದಕ್ಕೆ ಏನಿದಿಲ್ಲ ಇಲ್ಲಿ ಎರಡು ವರ್ಷದ ನಾವು ಏನು ನಮ್ಮದು ಎರಡು ವರ್ಷದ ನಾವು ಕ್ವಾಲಿಫಿಕೇಷನ್ ತೋರಿಸಬೇಕು. ಯಾವ್ಯಾವುದು? ಎಸ್ ಎಲ್ ಸಿ ಮತ್ತು ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿದು ತೋರಿಸಬೇಕಾಗುತ್ತೆ ನಮಗೆ. ಸಪೋಸ್ ಒಂದು ವೇಳೆ ಇಲ್ಲಿ ಬಿ ಕಾಮ್ ಅಥವಾ ಡಿಗ್ರಿ ಯಾವುದಾದ್ರೂ ಒಂದು ಡಿಗ್ರಿ ತೋರಿಸಿದರೆ ನಾವು ಮೂರು ವರ್ಷದ ಇಲ್ಲಿ ಕ್ವಾಲಿಫಿಕೇಷನ್ ತೋರಿಸಬೇಕು, ಆಯಿತಾ? ಇವಾಗ ನಂದು ಎಸ್ ಎಸ್ ಎಲ್ ಸಿ ಆಗಿದೆ. Okay, S S L C ಆಗಿದೆ ಕರ್ನಾಟಕ ಬೋರ್ಡಿಂದ. ಯಾವ ಬೋರ್ಡಿಂದ? ಕರ್ನಾಟಕ ಬೋರ್ಡಿಂದ.
ಓಕೆ, ಕರ್ನಾಟಕ ಬೋರ್ಡಿಂದ ಎಸ್ ಎಸ್ ಎಲ್ ಸಿ ಆಗಿದೆ. ಯಾವ ಒಂದು ಇಯರ್ನಲ್ಲಿ ಆಗಿದೆ? ಇಲ್ಲಿ ನೈನ್ಟೀನ್ ನೈನ್ಟಿ ನೈನ್ ಅಂತ ಹಾಕ್ರಿ. ಅಥವಾ ಯಾವ ಒಂದು ಇಯರ್ನಿಂದ ಆಗಿದೆ? ಸರಿ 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 ಇಲ್ಲಿ ಯಾವ ಒಂದು ಇಯರ್ ನೈನ್ಟೀನ್ ನೈಂಟಿ ನೈನ್ ಅಂತ ಹಾಕ್ರಿ. ಪರ್ಸೆಂಟೇಜ್ ಆಗಿದೆ ಎಷ್ಟಾಗಿದೆ? ಸೆವೆಂಟಿ ಏಯ್ಟಿ ನೈನ್ ಅಂತ ಹಾಕ್ರಿ, ಆಯಿತಾ? ಏಯ್ಟಿ ನೈನ್ ಪರ್ಸೆಂಟೇಜ್ ಆಗಿದೆ. ಅದೇ ರೀತಿ ಪಿ ಯು ಸಿನಲ್ಲಿ, ಆಯಿತಾ? ಪಿ ಯು ಸಿ ಫಸ್ಟ್ನಲ್ಲಿ ಎಷ್ಟಾಗಿದೆ ನಿಮ್ಮದು? ಅದೇ ರೀತಿ ಕರ್ನಾಟಕ ಬೋರ್ಡ್ ಸೇಮ್ ಆಗಿರುತ್ತೆ ಅದು. ಓಕೆ, ಕರ್ನಾಟಕ ಬೋರ್ಡ್ ಯೂನಿವರ್ಸಿಟಿ ಯಾಕಂದರೆ ಯಾವುದಾದ್ರೂ ಫಾರ್ ಎಕ್ಸಾಂಪಲ್ ನಮಗೆ ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಇವಾಗ ನೋಡಿರಿ, ಇವಾಗ ಬಿ ಕಾಮ್ ಆಗಿರ್ಬೋದು, ಎನಿ ಗ್ರಾಜುಯೇಷನ್ ನಾವು ತೆಗೆದುಕೊಂಡಿರ್ತೀವಲ್ಲ, ಇಲ್ಲಿ ಬರ್ದಿರ್ತೀವಿ ನಾವು. ಇಲ್ಲಿ ಪಿ ಯು ಸಿ ಅಷ್ಟೇ ಇವಾಗ ಇದೆ. ಸೊ ಅದಕ್ಕೆ ನಾವು ಎಸ್ ಎಸ್ ಎಲ್ ಸಿ, ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿ ಅಷ್ಟೇ ಇಲ್ಲಿ ರೆಸ್ಯೂಮ್ನಲ್ಲಿ ಕ್ವಾಲಿಫಿಕೇಶನ್ ತೋರಿಸಬೇಕು. ಅದೇ ಸಪೋಸ್ ಒಂದು ವೇಳೆ ಇಲ್ಲಿ ಗ್ರಾಜುಯೇಷನ್ ಅಂತ ಕೊಟ್ಟರೆ, ಎನಿ ಡಿಗ್ರಿ ಅಥವಾ ಎನಿ ಗ್ರಾಜುಯೇಷನ್ ಅಂತ ಕೊಟ್ಟರೆ, ನೀವು ಯಾವುದಾದ್ರೂ ಒಂದು ಗ್ರಾಜುಯೇಷನ್ ಬರೆದಿರ್ತಾರಲ್ಲ, ಇಲ್ಲಿ ನೀವು ಎಸ್ ಎಸ್ ಎಲ್ ಸಿ ತೋರಿಸಬೇಕು, ಪ್ರಥಮ ಪಿ ಯು ಸಿ ತೋರಿಸುವಂತಿಲ್ಲ. ಓನ್ಲಿ ನೀವು second P U C, S S L C ಮತ್ತು ನಿಮ್ಮದು ಡಿಗ್ರಿದು, ಓಕೆ, ಕಂಪ್ಲೀಟ್ ಆಗಿದ್ದು ಅಷ್ಟೇ. ಯಾವುದಾದ್ರೂ ಒಂದು ಇಯರ್ ಬರೀರಿ, ಆಯಿತಾ? ನಿಮ್ಮದೇ ಇಯರ್ ಬರೀರಿ. ಒಂದು ಇಯರ್ ಏನಿದಿಲ್ಲ, ಇಯರ್ನಲ್ಲಿ ಕೂಡ ಡಿಫ್ರೆನ್ಸ್ ಆಗಿರಬೇಕು. ಇಲ್ಲಿ ಇವಾಗ ಎಸ್ ಎಸ್ ಎಲ್ ಸಿನಲ್ಲಿ ಆದ ನಂತರ ಪ್ರಥಮ ಪಿ ಯು ಸಿ ಒಂದೇ ವರ್ಷದಲ್ಲಿ ಆಗಿರುತ್ತೆ, ಅದು ಕೂಡ ಏನಿದಿಲ್ಲ ಇಲ್ಲಿ ನಮ್ಮದು ಎರಡು ವರ್ಷ, ಓಕೆ, ಎರಡು ವರ್ಷದಲ್ಲಿ ಆಗಿದೆ ಅಂತ. ಅದೇ ರೀತಿ ಎಷ್ಟು ಪರ್ಸೆಂಟೇಜ್ ಆಗಿದೆ? ನೈಂಟಿ ಪರ್ಸೆಂಟೇಜ್ ಆಗಿದೆ ಅಂತ. ಅದೇ ರೀತಿ ಪ್ರಥಮ ಪಿ ಯು ಸಿ ಆಯಿತು. ಅದೇ ರೀತಿ P U C, okay, P U C second, P U C ಸೆಕೆಂಡ್ನಲ್ಲಿ ಎಷ್ಟಾಗಿದೆ, ಆಯಿತಾ? ಪಿ ಯು ಡಿಪಾರ್ಟ್ಮೆಂಟ್ ಅಥವಾ ಪಿ ಯು ಬೋರ್ಡ್ ಅವರು ಎಕ್ಸಾಮ್ ನಡೆಸಿದ್ರು. ಓಕೆ, ಪಿ ಯು ಬೋರ್ಡ್ ಅವರು ಎಕ್ಸಾಮ್ ನಡೆಸಿದ್ರು. ಯೂನಿವರ್ಸಿಟಿ ಯಾಕಂತ ಹೇಳಿದೆ, ಇವಾಗ ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ನಮಗೇನು ಯೂನಿವರ್ಸಿಟಿ ಯಾಕಂದ್ರೆ ಇಲ್ಲಿ ಯಾವುದಾದ್ರೂ ನಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಎನಿ ಗ್ರಾಜುಯೇಷನ್, ಎನಿ ಡಿಗ್ರಿ ಅಂತ ಕೊಟ್ಟಿರ್ತಾನೆ. ನೀವು ಇಲ್ಲಿ ಬಿ ಕಾಮ್ ಅಥವಾ ಬಿ ಎ ಅಂತ ಮಾಡಿರ್ತಾರೆ, ಯಾವ ಒಂದು ಯೂನಿವರ್ಸಿಟಿಯಲ್ಲಿ ಮುಗಿಸಿದ್ರ ಅಂತ ಇಲ್ಲಿ. ಇವಾಗ ಇಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮತ್ತು ಇವು second P U C ಏನಿದಿಲ್ಲ ನಮ್ಮದು ಕರ್ನಾಟಕ ಬೋರ್ಡ್ ಅಂತ ಆಗಿದೆ. ಅದೇ ಅದೇ ರೀತಿಯಲ್ಲಿ ನೀವು ಅಲ್ಲಿ ಯಾವುದಾದ್ರೂ ಒಂದು ಗ್ರಾಜುಯೇಷನ್ ಬರೆದಿದ್ದರೆ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ, ಸಹ್ಯಾದ್ರಿ ಯೂನಿವರ್ಸಿಟಿ, ಇಲ್ಲಾಂದರೆ ಮಂಗಳೂರು ಯೂನಿವರ್ಸಿಟಿ, ಆಯಿತಾ, ಸೌತ್ ಬೆಂಗಳೂರು ಯೂನಿವರ್ಸಿಟಿ, ಈ ರೀತಿ. Okay, Akka Mahadevi university, Vijay university, Dharwad K V D university, ಈ ರೀತಿಯಲ್ಲಿ ಏನಿದಿಲ್ಲ ನೀವು ಯೂನಿವರ್ಸಿಟಿಗಳನ್ನು ಬರೀಬೇಕಾಗುತ್ತೆ. ಯಾವುದಾದ್ರೂ ಒಂದು ಬರೀರಿ, ಅದೇ ಬರೀಬೇಕಂತ ಏನಿಲ್ಲ. Second P U C P U ಬೋರ್ಡ್ನಿಂದ ಆಗಿದೆ. ಓಕೆ, ನೈಂಟಿ ಸೆವೆನ್ ರಿಸಲ್ಟ್ ಆಗಿದೆ ಅಂತ ಬರೀರಿ. ಓಕೆ, ಯಾವ ಒಂದು ಇಯರಿಂದ ಆಗಿದೆ ಇಲ್ಲಿ ನೋಡಿ, ಪಿ ಯು ಸಿ ಆದಮೇಲೆ ಒಂದೇ ವರ್ಷ ಗ್ಯಾಪ್ ಇರುತ್ತೆ, ಆಯಿತಾ? ಇದು ಎರಡು ವರ್ಷ ಒಳಗೆ ನಮ್ಮದು ಕಂಪ್ಲೀಟ್ ಆಯಿತು, ಎರಡು ಸಾವಿರದ ಎರಡು. ಓಕೆ, ಎರಡು ಸಾವಿರದ ಎರಡನಲ್ಲಿ ಕಂಪ್ಲೀಟ್ ಆಗಿದೆ ಅಂತ, ಆಯಿತಾ? ಈ ರೀತಿಯಲ್ಲಿ ನೋಡಿರಿ. ಇವಾಗ ಇದು ಕ್ಲೋಸ್ ಮಾಡಿರಿ, ಆಯಿತಾ? ಕ್ಲೋಸ್ ಮಾಡಿದ ನಂತರ ಇದು ಕ್ಲೋಸ್ ಮಾಡಿದ ನಂತರ ಮತ್ತೇನು ಬರಬೇಕು ಇಲ್ಲಿ? ಎಕ್ಸ್ಪೀರಿಯನ್ಸ್ ಅಂತ ಬರೀಬೇಕು. ಅಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದೊಂದು ಬಾರಿ ಎಕ್ಸ್ಪೀರಿಯನ್ಸ್ ಅಂತ ಕೊಡ್ತಾನೆ, ಆಯಿತಾ? ಎಕ್ಸ್ಪೀರಿಯನ್ಸ್ ನೀವೇನು two years, okay, two years ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಇಲ್ಲಿ ನೋಡಿ, ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಪ್ರಿಪೇರ್ಡ್ ಅಂತ ಕೊಟ್ಟಿರ್ತಾನಲ್ಲ, ನೀವು ಇಲ್ಲಿ ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಂತ ಬರೀರಿ. ಎಕ್ಸ್ಪೀರಿಯನ್ಸ್ ಟೂ ಇಯರ್ಸ್ ಅಂತ, two years of okay experience, okay, two years experience ಅಂತ ಹಾಕ್ರಿ. ಅದೇ ರೀತಿ interest on hobbies, okay, interest on hobbies, interest on hobbies ನಿಮಗೆ ಏನೇನು ಇಂಟ್ರೆಸ್ಟ್ ಆನ್ ಹಾಬೀಸ್ ಇದೆ ಅದು ಬರೀಬೇಕು. ಓಕೆ, ಕ್ರಿಕೆಟ್, ಇವಾಗ for example okay cricket playing, ಅದೇ ರೀತಿ ರೀಡಿಂಗ್ ಬುಕ್, ಅದೇ ರೀತಿ ಯಾವುದಾದ್ರೂ ಎರಡು ಬರೀರಿ, ಆಯಿತಾ? ಅದೇ ರೀತಿ ಅಡ್ರೆಸ್ ಹಾಕ್ರಿ. ಅಡ್ರೆಸ್, ಓಕೆ, ಅಡ್ರೆಸ್ನಲ್ಲಿ ಏನು ಬರುತ್ತೆ? ಪಿ ಪಿ ಅಂತ ಹಾಕ್ರಿ, ಅದರ ನಡೀತೆ ಅಡ್ರೆಸ್ನ, ಇಲ್ಲಾಂದರೆ ವಾಯ್ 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 ಅಂತ ಹಾಕ್ರಿ ನಿಮ್ಗೆ ಗೊತ್ತಿಲ್ಲ ಅಂದರೆ, ಆಯಿತಾ? ಅದೇ ರೀತಿ ಮೊಬೈಲ್ ನಂಬರ್ ಹಾಕಬೇಕು.
Okay, mobile number for example ಯಾವುದಾದ್ರೂ ಒಂದು ಮೊಬೈಲ್ ನಂಬರ್ ಹಾಕ್ರಿ, ಆಯಿತಾ? ಯಾವುದಾದ್ರೂ ಒಂದು ಮೊಬೈಲ್ ನಂಬರ್ ಹಾಕ್ರಿ. ಇವಾಗ ನೋಡಿ ಡೇಟ್, ಯಾವ ಒಂದು ಡೇಟ್ಗೆ ಅಪ್ಲೈ ಮಾಡ್ತಾ ಇದ್ದೀರಿ ಇವಾಗ? ಇಲ್ಲಿ ಯಾವ ಒಂದು ಡೇಟ್ ಹಾಕಿದ್ದೀರಾ ನೀವು? ಇಲ್ಲಿ ಥರ್ಡ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡು ಅಂತ ಹಾಕಿದ್ದೀರಲ್ಲ, ಅದೇ ಹಾಕಬೇಕು ಇಲ್ಲಿ. ಥರ್ಡ್ ಎಸ್ ಸರ್ ಸರ್ ಯಾವ ಡೇಟ್ ಇಲ್ಲಿ ಹಾಕಿದ್ದಾರೆ ನೋಡಿ, ಇಲ್ಲಿ ಇಲ್ಲಿ ಸಿಕ್ಸ್ತ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡು ಡೇಟ್ ಹಾಕಿರಲ್ಲ, ಇಲ್ಲಿ ಸಿಕ್ಸ್ ಸೆಪ್ಟೆಂಬರ್ ಹಾಕಬೇಕು, ಆಯಿತಾ? Sixth September September two thousand twenty two ಅಂತ ಹಾಕಬೇಕು. ಹಾಕಿದ ನಂತರ ಪ್ಲೇಸ್ ಹಾಕಬೇಕು. ಓಕೆ, ಪ್ಲೇಸ್ ನಿಮಗೆ ಗೊತ್ತಿಲ್ಲ ಅಂದರೆ, ಓಕೆ ಪ್ಲೇಸ್ ನಿಮಗೆ ಗೊತ್ತಿಲ್ಲ ಅಂದರೆ ಪಿ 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 ಅಂತ ಬರೀರಿ, ನಡೆಯುತ್ತೆ. ಓಕೆ, ಪ್ಲೇಸ್ ಗೊತ್ತಿಲ್ಲ ಅಂದರೆ ಪಿ ಪಿ ಅಂತ ಬರೀರಿ. ಲಾಸ್ಟ್ನಲ್ಲಿ ಇಮೇಲ್ I D ಬರೀರಿ, ಆಯಿತಾ? Email I D, okay, email I D ಬರೀರಿ. ಇಮೇಲ್ I ಡಿನಲ್ಲಿ ಏನಿದೆಯಲ್ಲ ನಿಮ್ಮದು ಇಮೇಲ್ I D ನಿಮಗೆ ಗೊತ್ತಿರುತ್ತಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಮ ಹೆಸರು Sunita at Gmail dot com ಆಗಿರಬಹುದು, ಇಲ್ಲಾಂದರೆ Ankita at Gmail dot com ಆಗಿರಬಹುದು, ಇಲ್ಲಾಂದರೆ Suresh at Gmail dot com ಆಗಿರ್ಬೋದು. ಈ ರೀತಿಯಲ್ಲಿ ಬರೀರಿ. ಫಾರ್ ಎಕ್ಸಾಂಪಲ್ ಇವಾಗ ಇಲ್ಲಿ ನಂದೇ ಬರೀತೀನಿ ನೋಡಿ. ಇಲ್ಲಿ ಇವಾಗ education, okay, education Kannada, okay, education Kannada at Gmail dot com ಅಂತ ಬರೆದರೆ ಏನು ಬರೀಬೇಕು? ಈ ಕಡೆ ಲಾಸ್ಟ್ನಲ್ಲಿ ಏನು ಬರೀಬೇಕು? ಸೈ. ಓಕೆ, ಸಿಗ್ನೇಚರ್ ಇಲ್ಲಿ ಏನು ಬರೀಬೇಕು? ಸೈ ಮಾಡಿದ ತಕ್ಷಣ ಇಲ್ಲಿ ಏನಿದಿಲ್ಲ, ಇಲ್ಲಿ ಎಕ್ಸ್ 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 ಅಂತ ಹಾಕ್ರಿ, ಮುಗೀತು ನೋಡಿ. ಲಾಸ್ಟ್ನಲ್ಲಿ ರೆಸ್ಯೂಮ್ ಈ ರೀತಿ ಬರುತ್ತೆ ನೋಡ್ರಿ. ಎಷ್ಟು ಭಾರಿ ಬರೆದೆ ನಾನು, ಇದೇ ರೀತಿ ಬರೀಬೇಕು ನೀವು ಕೂಡ. ನೋಡಿ ಇಲ್ಲಿ ಯಾವ ರೀತಿಯಲ್ಲಿ ಎಕ್ಸ್ ಎಕ್ಸ್ ವೈ ಎಲ್ಲ ಬರೆದ ನಂತರ ಅದರ ಕೆಳಗಡೆ ಬಂದಿದೆಯಲ್ಲ ನಂದು, ಇಲ್ಲಿ ನೋಡಿ thank you ಅಂತ ಹೀಗೆ ಚೆನ್ನಾಗಿ ಈ ರೀತಿ ಬರೆದ ನಂತರ ಆಮೇಲೆ ನೋಡಿ ರೆಸ್ಯೂಮ್ನಲ್ಲಿ ಲಾಸ್ಟ್ನಲ್ಲಿ ಈ ರೀತಿ ರೆಸ್ಯೂಮ್ ಹಾಕಿದ ತಕ್ಷಣ ನೋಡಿ ಲಾಸ್ಟ್ನಲ್ಲಿ ಈ ರೀತಿ ಸೈನ್ ಅಂತ ಈ ಕಡೆ ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಅರ್ಥ ಆಯ್ತಾ? Thank you.